ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.S Gnan Hubಗೆ ಸ್ವಾಗತ. ಇಂದು ನಾವು ಗಣರಾಜ್ಯೋತ್ಸವದ ಬಗ್ಗೆ 12 ಸಾಲುಗಳ ಪುಟ್ಟ ಭಾಷಣವನ್ನು ಹೇಗೆ ಬರೆಯೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ ಮತ್ತು ದಯವಿಟ್ಟು ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಗಣರಾಜ್ಯೋತ್ಸವ. ಪ್ರಿಯ ಶಿಕ್ಷಕರೇ, ಅತಿಥಿಗಳೇ ಮತ್ತು ನನ್ನ ನಲ್ಮೆಯ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಎರಡನೇ ಪಾಯಿಂಟು, ಇಂದು ನಮ್ಮ ಸಂವಿಧಾನ ಜಾರಿಗೆ ಬಂದ ದಿನವಾಗಿದೆ. ಇದು ನಮ್ಮ ದೇಶದ ಗೌರವದ ಪ್ರತೀಕವಾಗಿದೆ. ಮೂರನೇ ಪಾಯಿಂಟು, ಗಣರಾಜ್ಯೋತ್ಸವ ಕೇವಲ ಹಬ್ಬವಲ್ಲ, ನಮ್ಮ ಹೊಣೆಗಾರಿಕೆಯಾಗಿದೆ. 4, ಇಂದು ಸ್ವಾತಂತ್ರ್ಯದ ಅರ್ಥವನ್ನು ಜೀವಂತವಾಗಿ ಇಡುವ ದಿನವಾಗಿದೆ. ಐದನೇ ಪಾಯಿಂಟು, ಇಂದು ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ಶಹೀದರಿಗೆ ಸ್ಮರಿಸುವ ದಿನವಾಗಿದೆ. ಆರನೇ ಪಾಯಿಂಟು, ಸಾವಿರಾರು ಜನ ದೇಶಭಕ್ತರ ತ್ಯಾಗದಿಂದ ಇಂದು ನಾವು ಸ್ವತಂತ್ರ ಭಾರತದಲ್ಲಿ ಸ್ವಚ್ಛಂದವಾಗಿ ಜೀವಿಸುತ್ತಿದ್ದೇವೆ. 7, ತ್ರಿವರ್ಣ ಧ್ವಜವನ್ನು ಹಾರಿಸುವುದರ ಜೊತೆಗೆ ಈ ದಿನಕ್ಕಾಗಿ ನಡೆದ ಸಂಘರ್ಷವನ್ನು ಸ್ಮರಿಸುವ ದಿನವಾಗಿದೆ. ಎಂಟನೇ ಪಾಯಿಂಟು, ಬನ್ನಿ ಹಕ್ಕುಗಳ ಬಗ್ಗೆ ಬರೀ ಮಾತನಾಡದೆ ಕರ್ತವ್ಯ ಪಾಲಿಸೋಣ. 9, ಸ್ವಚ್ಛತೆ, ಶಿಸ್ತು ಇವು ನಮ್ಮ ನಿಜವಾದ ಅಸ್ತ್ರಗಳಾಗಿವೆ. 10, ಯುವಕರಾದ ನಾವುಗಳು ದೇಶದ ಬೆನ್ನೆಲುಬು ಎಂಬುದನ್ನು ಎಂದಿಗೂ ನಾವು ಮರೆಯಬಾರದು. 11, ಬನ್ನಿ ತಂತ್ರಜ್ಞಾನ, ಶಿಕ್ಷಣ, ಕಲೆ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ತರೋಣ. 12, ವೈವಿಧ್ಯತೆಯಲ್ಲಿ ಏಕತೆ ನಮ್ಮ ದೇಶದ ವಿಶೇಷತೆ ಎಂಬುದನ್ನು ನಾವು ಮರೆಯಬಾರದು. ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು.